ನಮಸ್ಕಾರ ವೀಕ್ಷಕರೇ, ನೀವು ನಮ್ಮ ನಂಬರ್ ಒನ್ ಚಾನಲ್ ನೋಡೋದಕ್ಕಿಂತ ಮುಂಚಿತ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಯಾಕಂದರೆ ಯಾವ ರಾಜಕಾರಣ ವ್ಯಕ್ತಿಯ ಯಾವ್ಯಾವ ರೀತಿಯ ಘಟನೆಗಳಾಗುತ್ತೆ, ಯಾವ ರೀತಿ ಒಂದು ಸಣ್ಣ ಚಿಕ್ಕ ವಯಸ್ಸಿನ ಒಂದು ಚಿಕ್ಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ರಾಜಕಾರಣದಲ್ಲಿ ಬೆಳೆದು ರಾಜ್ಯ ರಾಷ್ಟ್ರದಲ್ಲಿ ಗಮನ ಸೆಳೆದಂಥ ಒಂದು ಸಾಮ್ರಾಜ್ಯ ತೆಗೆದುಕೊಂಡು ಬಂದಿದ್ದೀನಿ. ಈಗಾಗಲೇ ಅವರ ಸಾಮ್ರಾಜ್ಯ ಬಗ್ಗೆ ನಾನು ಹೇಳಿದ್ದೀನಿ. ಆದರೆ ರಾಜಕೀಯ ಬರಲಿಕ್ಕೆ ಮೂಲ ಕಾರಣ ಏನು ಅನ್ನೋದು ಇವತ್ತು ಬಹಳ ತುಂಬ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಇದು ಗೊತ್ತಾಗಬೇಕು, ಇವತ್ತು ಯಾರ್ಯಾರು ಯಾವ್ಯಾವ ಹುದ್ದೆಯಲ್ಲಿದ್ದಾರೆ, ಇವರ ಸಾಮ್ರಾಜ್ಯ ಹೇಗೆ ಬೆಳೆಯಿತು, ಯಾವ ರೀತಿ ಅವರು ತಮ್ಮ ಕಾರ್ಯತಂತ್ರ ರಣಹ್ಯೂಹ ತಂತ್ರಗಳನ್ನು ಮಾಡಿ ಇವತ್ತು ರಾಜ್ಯ ರಾಜಕಾರಣ ಮತ್ತು ರಾಷ್ಟ್ರದ ಗಮನ ಸೆಳೆದಂಥ ಒಂದು ಸರ್ಕಾರವನ್ನು ರಚನೆ ಮಾಡುವಂಥ ಒಂದು ಶಕ್ತಿ ನಿರ್ಮಾಣ ಮಾಡ್ಕೋತಾರಂದರೆ ನಿಮಗೆ ಅನಿಸ್ತಾ ಇರಬೇಕು ಇದು ಯಾರ್ದು ಸ್ಟೋರಿ ಅಂದರೆ ನಿಮಗೆ ಈಗಾಗಲೇ ಗೊತ್ತು ಆಗಿರ್ಬೋದು, ಈ ಮತ್ತೆ ಸ್ಟೋರಿ ಅಲ್ಲೇ ಬರ್ತಾ ಇದೆ ಅಂತ. ಈ ಹಿಂದೆ ನಾನು ಕಳೆದ ಒಂದು ವರ್ಷದ ಹಿಂದೆ ಇವರ ಸಾಮ್ರಾಜ್ಯ ಇತಿಹಾಸ ಬಗ್ಗೆ ಹೇಳಿದ್ದೆ. ಆದರೆ ರಾಜಕಾರಣಕ್ಕೆ ಹೇಗೆ ಬಂದರು ಅನ್ನೋದೇ ಇವತ್ತಿನ ಬಹಳ ಯಕ್ಷ ಪ್ರಶ್ನೆ ವೀಕ್ಷಕರೇ. ಇದನ್ನು ಬಹಳ ಕುತೂಹಲದಿಂದ ನೋಡಿ, ಯಾಕೆಂದರೆ ಒಂದು ಸಣ್ಣ ವಿಷಯ ಕಾರಣದಿಂದ ಇವತ್ತು ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಇವತ್ತು ಗಮನ ಸೆಳೆತಾರಂದರೆ ಆ ಸಣ್ಣ ವಿಷಯವನ್ನು ದಿವಂಗತ ಕೈಲಾಸವಾಸಿ ನಿಂಗಯ್ಯ ಸಂಗಯ್ಯ ಪೂಜಾರಿಯವರು ಆ ಸಣ್ಣ ವಿಷಯವನ್ನು ಆವಾಗಲೇ ಪರಿಹರಿಸ್ತಿದ್ರಂದರೆ ಇವತ್ತು ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಇವತ್ತು ಜಾರಕಿಹೊಳಿ ಸಹೋದರರ ಸಾಮ್ರಾಜ್ಯ ಇತಿಹಾಸ ಇಷ್ಟು ದೊಡ್ಡದಾಗಿ ಬೆಳೆಯುತ್ತಿತ್ತು. ರಾಜಕಾರಣದಲ್ಲಿ ಅವರು ಶಾಸಕರ ಮಂತ್ರಿ ಆಗ್ತಿದ್ರೋ ಇಲ್ಲೋ ಅನ್ನೋದೇ ಇವತ್ತು ಒಂದು ಯಕ್ಷ ಪ್ರಶ್ನೆಯಾಗಿದೆ. ನಲವತ್ತು ವರ್ಷಗಳಿಂದ ನಗರಸಭೆಯನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಒಂದು ಭದ್ರಕೋಟೆ ನಿರ್ಮಾಣ ಮಾಡಿದಂಥ ದಿವಂಗತ ನಿಂಗಯ್ಯ ಸಂಗಯ್ಯ ಪೂಜಾರಿಯವರ ಪ್ರಾಬಲ್ಯದ ಭದ್ರಕೋಟೆ ಯಾವಾಗಲೂ ಅವರು ನಿಂತ್ಕೊಂಡ್ಬಿಟ್ರೆ ಅವರ ಚೈನೇ ಬರೋದು, ಅಲ್ಲಿ ಅವರ ಅಭಿಮಾನಿಗಳೇ ಅಪಾರವಾಗಿದ್ದರು. ಆ ಭದ್ರಕೋಟೆಯನ್ನು ಭೇದಿಸಿ, ಅದು ಗೋಕಾಕ್ ಮಾತ್ರಕ್ಕೆ ಭದ್ರಕೋಟೆ ಇತ್ತು ನಿಂಗಯ್ಯ ಸಂಗಯ್ಯ ಪೂಜಾರಿಯವರದೊಂದು ನಲವತ್ತು ವರ್ಷದ ಅಧ್ಯಕ್ಷ ಸ್ಥಾನದ ಇತಿಹಾಸ. ಆ ಭದ್ರಕೋಟೆಯನ್ನು ಭೇದಿಸಿ ಇವತ್ತು ರಾಜ್ಯ ರಾಷ್ಟ್ರ ಕಾ ರಾಜಕಾರಣದಲ್ಲಿ ತಮ್ಮ ಭಾವ್ಯಗಳನ್ನು ತಮ್ಮ ಭದ್ರ ಬುನಾದಿಯನ್ನಾಗಿ, ಭದ್ರ ಕೋಟೆಯನ್ನಾಗಿ ನಿರ್ಮಿಸಿದಂಥ ಈ ಜಾರಕಿಹೊಳಿ ಸಹೋದರರು ಎಲ್ಲಿಂದ ಬಂದರು, ಯಾರು ಪ್ರಾರಂಭ ಮಾಡಿದರು, ಯಾತಕ್ಕಾಗಿ ಅವರು ರಾಜಕಾರಣಕ್ಕೆ ಬಂದಿದ್ರು, ಅದೇ ಇವತ್ತಿನ ಒಂದು ಬಹಳ ಟಾಪಿಕ್ ವೀಕ್ಷಕರೇ. ನಿಂಗಯ್ಯ ಸಂಗಯ್ಯ ಪೂಜಾರಿ ಅವರು ನಗರಸಭೆ ಅಧ್ಯಕ್ಷರಾಗಿದ್ದಾಗ ಸತೀಶ್ ಜಾರಕಿಹೊಳಿ ಅವರ ಮನೆ ಮುಂದೆ ಒಂದು ಬೀದಿ ದೀಪದ ಕೊರತೆ ಇತ್ತು. ಪದೇ ಪದೇ ಹೋಗಿ ಹೇಳ್ತಿದ್ರು ಸತೀಶ್ ಅವರು, ತಮ್ಮ ಬಾಲ್ಯ ವ್ಯವಸ್ಥೆ ಇನ್ನೂ ತುಂಬು ಯೌವನ, ಆವಾಗ ಹೋಗಿ ಹೇಳ್ತಿದ್ರು ಇದೊಂದು ಬೀದಿ ದೀಪ ಕೂಡಿಸಿ ಅಂತ. ಆದರೆ ನಿರ್ಲಕ್ಷ್ಯ ಮತ್ತು ವಿಳಂಬ ಧೋರಣೆಯಿಂದ ಆ ಬೀದಿ ದೀಪವನ್ನು ಅಲ್ಲಿ ಕೂಡಿಸ್ಲಿಕ್ಕೆ ಆಗಲಿಲ್ಲ. ಆ ಬೀದಿ ದೀಪದ ಒಂದು ನೆಪವೇ ಇವತ್ತು ಆ ದೀಪ ಇವತ್ತು ಕರ್ನಾಟಕ ಮತ್ತು ದೇಶಾದ್ಯಂತ ಇವತ್ತು ಪ್ರಜ್ವಲವಾಗಿ ಬೆಳೆಯುತ್ತಿದೆ. ಅಂದರೆ ಸತೀಶ್ ಜಾರಕಿಹೊಳಿ ಕಾರಣದಿಂದ ಜಾರಕಿಹೊಳಿ ಸಹೋದರರು, ಜಾರಕಿಹೊಳಿ ಸಾಮ್ರಾಜ್ಯ, ಜಾರಕಿಹೊಳಿ ಇತಿಹಾಸ, ಜಾರಕಿಹೊಳಿ ಭದ್ರಕೋಟೆ ನಿರ್ಮಾಣ ಆಗಿದ್ದ ಸ್ಟೋರಿ ಏನಂತ ಇವತ್ತು ವಿವರವಾಗಿ ತೆಗೆದುಕೊಂಡು ಬಂದಿದ್ದೀನಿ ವೀಕ್ಷಕರೇ. ಇವತ್ತು ಈ ಸ್ಟೋರಿ ನೀವು ನೋಡಲೇಬೇಕು. ನೋಡಿದ ತಕ್ಷಣ ಸಬ್ಸ್ಕ್ರೈಬ್ ಆಗಿ ಫಾಲೋ ಆಗಿ. ನಿಮಗೂ ಗೊತ್ತಿರಬೇಕು ಇತಿಹಾಸ ಸಾಮ್ರಾಜ್ಯ ಏನಿತ್ತು, ಯಾರು ಏನಿದ್ರು, ಯಾವಾಗ ಎಲ್ಲಿ ಬೆಳೆದ್ರು, ಯಾವ ಅಧಿಕಾರಗಳನ್ನ ತೆಗೆದುಕೊಂಡ್ರು, ಎಲ್ಲಿಂದ ಪಾದಾರ್ಪಣೆ ಮಾಡಿದರು, ಎಲ್ಲಿ ಅವರಿಗೆ ಬಂದು ನಿಂತಿತು ಈಗ ರಾಜಕಾರಣ ಅನ್ನೋದೇ ಈ ಸ್ಟೋರಿ ವೀಕ್ಷಕರೇ. ವಿವರವಾಗಿ ಕೇಳಿ. ರಾಜ್ಯ ರಾಜಕಾರಣದಲ್ಲಿ ಧ್ರುವೀಕರಣ ಆರಂಭ. ಸೈದ್ಧಾಂತಿಕ ಆದರ್ಶ ತತ್ವ ಸಿದ್ಧಾಂತದ ತಳಹದಿಯ ಆಧಾರದ ಮೇಲೆ ರಾಜ್ಯದ ಹೊಸ ಶಕೆ ಪ್ರಾರಂಭ ವೀಕ್ಷಕರೇ. ಇದರ ರಾಜ್ಯದ ಸಂಪೂರ್ಣ ಹೊಣೆ ಕ್ಯಾಪ್ಟನ್ ಚಾಣಾಕ್ಷ ರಾಜಕಾರಣಿ, ಕೆಪಿಸಿಸಿ ಅಧ್ಯಕ್ಷ, ಮಾಜಿ ಸಚಿವ ಸತೀಶ್ ಜಾರಕಿಹೊಳಿ ವೀಕ್ಷಕರೇ. ಸತೀಶ್ ಅಂದ ತಕ್ಷಣ ಎಲ್ಲರಿಗೂ ನೆನಪಾಗುವುದು ಜಾರಕಿಹೊಳಿ ಮನೆತನದ ಮಾಸ್ಟರ್ ಮೈಂಡ್. ಜಾರಕಿಹೊಳಿ ಮನೆತನ ರಾಜಕೀಯಕ್ಕೆ ಬರಲಿಕ್ಕೆ ಪ್ರಮುಖ ಅಡಿಪಾಯ ಹಾಕಿದವರೇ ಸತೀಶ್ ಜಾರಕಿಹೊಳಿ ವೀಕ್ಷಕರೇ. ಇದು ದಯವಿಟ್ಟು ನೀವು ಗಮನದಲ್ಲಿಟ್ಕೊಳ್ಳಿ. ಈ ಸತೀಶ್ ರಾಜಕೀಯಕ್ಕೆ ಏಕೆ ಬಂದರು, ರಾಜಕೀಯಕ್ಕೆ ಬರಲಿಕ್ಕೆ ಕಾರಣವೇನು, ಹಿನ್ನೆಲೆ ಏನು ನಿಮಗೆ ಗೊತ್ತಾ? ಹಾಗಾದರೆ ಈ ಸ್ಟೋರಿ ನೀವು ನೋಡಲೇಬೇಕು. ಶಿಕ್ಷಣದಲ್ಲಿ ಇದ್ದಂಥ ಸತೀಶ್ ತನ್ನ ಮನೆಯ ಮುಂದೆ ಒಂದು ಬೀದಿ ದೀಪ ಹಾಕಲಿಕ್ಕೆ ಅನೇಕ ಬಾರಿ ನಗರಸಭೆಗೆ ವಿನಂತಿಸಿ ಬೇಸತ್ತು ಆ ಕೆಲಸ ಆಗಲಿಲ್ಲ. ನಾನೇ ಏಕೆ ಯುವಕರ ಸಂಘಟನೆಯೊಂದಿಗೆ ನಗರಸಭೆ ಚುನಾವಣೆಯಲ್ಲಿ ಭಾಗವಹಿಸಿ ಸ್ಪರ್ಧಿಸಬಾರದು ಎಂಬ ಯೋಚನೆ ಬಂದಾಗ ಆವಾಗ ನಗರಸಭೆ ನಲವತ್ತು ವರ್ಷಗಳಿಂದ ದಿವಂಗತ ಕೈಲಾಸವಾಸಿ ನಿಂಗಯ್ಯ ಸಂಗಯ್ಯ ಪೂಜಾರಿಯವರ ನೇತೃತ್ವದಲ್ಲಿತ್ತು ವೀಕ್ಷಕರೇ. ಅದೇ ಒಂದು ಸಣ್ಣ ಕಾರಣವಾಯಿತು. ಆ ದೀ ಬೀದಿ ದೀಪವೇ, ಆ ದೀಪವೇ ರಾಜ್ಯದಲ್ಲಿ ಜಾರಕಿಹೊಳಿ ಸಾಮ್ರಾಜ್ಯ ಪ್ರಜ್ವಲ ಬೆಳಕಿನಂತೆ ಪ್ರಖರವಾಗಿ ಬೆಳೆಯಿತು. ಈ ಸುದ್ದಿ ನಮ್ಮ ಬಾಲ್ಯದಲ್ಲಿ ನಡೆದಿದ್ದು ನಮಗೆ ಇನ್ನೂ ಮರ್ತಿಲ್ಲ ವೀಕ್ಷಕರೇ. ಒಂದು ದೀಪ ಅಂದು ಪೂಜಾರಿಯವರು ಹಾಕ್ತಿದ್ರೆ ಜಾರಕಿಹೊಳಿ ಮನೆತನ ರಾಜಕೀಯ ಪ್ರವೇಶ ಮಾಡುತ್ತಿತ್ತೋ ಮಾಡುತ್ತಿರಲಿಲ್ಲವೋ ಅದು ಸೆಕೆಂಡರಿ ವೀಕ್ಷಕರೇ. ಆದರೆ ವಿಧಿಯ ಕೈವಾಡ ಸತೀಶ್ ಜಾರಕಿಹೊಳಿಗೆ ಬೆನ್ನೆಲುಬಾಗಿತ್ತು, ಅಪಾರ ಪಡೆ ತಯಾರಾಗಿತ್ತು. ಆವಾಗ ಮುಗುಳ್ಕೋಡ ಮಠದ ಮಹಾಸ್ವಾಮಿಗಳು ರಾಜ್ಯದಲ್ಲಿಯೇ ಪ್ರಸಿದ್ಧ ಹೊಂದಿದ್ದರು. ಅವರ ಬಾಯಿಂದ ಏನು ವೇದವಾಕ್ಯ ಬರುತ್ತೆ ಅದೇ ಸತ್ಯದ ಕರಿನಾಲಿಗೆ ಅಂತ ಹೇಳ್ತಿದ್ರು. ಆ ಮಹಾನ್ ಸ್ವಾಮಿಗಳು ಈ ಸತೀಶ್ನನ್ನು ಮಠಕ್ಕೆ ಕರೆದು, ಈ ಬಾಲಕ ರಾಜ್ಯ ರಾಷ್ಟ್ರದಲ್ಲಿ ಮಿಂಚುತ್ತಾನೆ. ಈ ಬಾಲಕನ ಅದೃಷ್ಟವಿದೆ. ತುಳಿತಕ್ಕೊಳಗಾದ ಶೋಷಿತರ ಧ್ವನಿಯಾಗಿ ರಾಜ್ಯ ರಾಷ್ಟ್ರದಲ್ಲಿ ಸಾಮಾಜಿಕ ರಂಗದ ಧ್ರುವತಾರೆಯಾಗುತ್ತಾನೆ, ಸಮಾಜದಲ್ಲಿ ಸಹಾಯ ಮಾಡುವ ಗುಣ ಹೊಂದುತ್ತಾನೆ ಅಂತ ಭವಿಷ್ಯ ನುಡಿದಿದ್ದು ಇವತ್ತು ಅದು ಸತ್ಯದ ಮಾತು ವೀಕ್ಷಕರೇ. ಆ ಸತ್ಯವೇ ಎಂದು ಸತೀಶ್ ರಾಜ್ಯದಲ್ಲಿ ತನ್ನ ಶ್ರಮ ದುಡಿಮೆಯಿಂದ ಎತ್ತರಕ್ಕೆ ಬೆಳೆದಿದ್ದು ನೀವು ನೋಡಬಹುದು ವೀಕ್ಷಕರೇ. ಆವಾಗ ಇಲ್ಲಿ ವಿ ಎಸ್ ಕೌಜಲ್ಗಿ ದರ್ಬಾರ್, ಪಂಚಕಾಮಿ ದರ್ಬಾರ್, ನಿಂಗಯ್ಯ ಸ್ವಾಮಿ ಪೂಜಾರಿಯವರ ಬಲಿಷ್ಠ ಭದ್ರಕೋಟೆ. ಈ ಭದ್ರಕೋಟೆಯನ್ನು ಭೇದಿಸಿ ಮೊಟ್ಟ ಮೊದಲು ನಗರಸಭೆ ಪ್ರವೇಶ, ಪ್ರತಿಷ್ಠಿತ ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ವಶಕ್ಕೆ ಯಶಸ್ವಿ, ಎ ಪಿ ಎಂ ಸಿ ಯಶಸ್ವಿ, ಪಿ ಎಲ್ ಡಿ ಯಶಸ್ವಿ, ಸಂಘ ಸಂಸ್ಥೆಗಳ ಮೇಲೆ ಹಿಡಿತ ಸಾಧನೆ, ರಾಜಕೀಯವನ್ನು ಕ್ರೀಡೆಯಂತೆ ನೋಡಿ ಮೊದಲೇ ಕ್ರಿಕೆಟ್ ಪಟು ಡಿ ಸಿ ಸಿ ಬ್ಯಾಂಕ್ ಸುಪರ್ದಿಗೆ, ಆಮೇಲೆ M L C M L A minister, ಸೋಲಿಲ್ಲದ ಸರ್ದಾರನಾಗಿ ಬೆಳಕು ಚೆಲ್ಲಿದ ಮಹಾನಾಯಕ. ವಾಲ್ಮೀಕಿ ಸಮಾಜದಿಂದ ಬಂದು ಅಲ್ಪ ಜನಸಂಖ್ಯೆ ಇದ್ದರೂ ರಾಜ್ಯದಲ್ಲಿಯೇ ಪ್ರಬುದ್ಧ ರಾಜಕಾರಣಿಯಾಗಿ ಬೆಳೆದರು ವೀಕ್ಷಕರೇ. ಅವರನ್ನು ಮೀರಿಸುವ ಶಕ್ತಿ ಯಾರಲ್ಲೂ ಪ್ರಾರಂಭವಾಗಲಿಲ್ಲ. ನಗರಸಭೆಯ ಚುಕ್ಕಾಣಿ ಹಿಡಿದು ಸುಧಾರಣೆ ಅಭಿವೃದ್ಧಿ ಮಂತ್ರದೊಂದಿಗೆ ರಾಜಕೀಯದಲ್ಲಿ ಏನು ಸಾಧನೆ ಮಾಡಬೇಕು ಅದನ್ನು ತೋರಿಸಿಕೊಟ್ಟ ಜನನಾಯಕ. ಎಲ್ಲ ಸಹೋದರರನ್ನು ರಾಜಕೀಯದಲ್ಲಿ ಪ್ರೇರೇಸಿ ಪ್ರೇರೇಪಿಸಿ ಬಲಾಢ್ಯ ಜಾರಕಿಹೊಳಿ ಸೈನ್ಯ ಸಾಮ್ರಾಜ್ಯ ರಾಜ್ಯ ದೇಶದಲ್ಲಿ ಕಾಣತೊಡಗಿತು ವೀಕ್ಷಕರೇ. ಆರು ಸಾರಿ ಹಿರಿಯ ಸಹೋದರ ರಮೇಶ್ ಶಾಸಕ ಮಂತ್ರಿ, ಕಿರಿಯ ಸಹೋದರ ಅನೇಕ ಬಾರಿ ಶಾಸಕ ಮಂತ್ರಿ, ಶೈಕ್ಷಣಿಕ ರಂಗದಲ್ಲಿ ಒಬ್ಬ ಸಹೋದರನನ್ನು ಬಿಂಶಿಯವರನ್ನು ಮೀಸಲಿಟ್ಟರು. ಕಿರಿಯ ಸಹೋದರ ರಾಜಕೀಯದ ಜೊತೆ ಉದ್ದಿಮೆದಾರ ಸತೀಶ್ ಜಾರಕಿಹೊಳಿ ಗುರಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದ ಜನರಿಗೆ ಶೈಕ್ಷಣಿಕ ಸಹಾಯ, ಉದ್ದಿಮೆಗಳನ್ನು ಸ್ಥಾಪಿಸಿ ನಿರುದ್ಯೋಗ ನಿವಾರಣೆ, ಕ್ರೀಡೆ, ಮನರಂಜನೆ, ರಸಮಂಜರಿ ಕೃಷಿ, ನೊಂದವರಿಗೆ ಧ್ವನಿಯಾಗಿ ಎಂದು ರಾಜ್ಯದ ತುಂಬ ಪ್ರಸಿದ್ಧ ಹೊಂದಿ ಉನ್ನತ ಸ್ಥಾನಕ್ಕೆ ಏರಿದರು ಸತೀಶ್ ಜಾರಕಿಹೊಳಿ ವೀಕ್ಷಕರೇ. ಕುಟುಂಬ ವಿಷಯ ಬಂದಾಗ ನಾವೆಲ್ಲರೂ ಒಂದು, ರಾಜಕೀಯ ಭಿನ್ನಾಭಿಪ್ರಾಯ ಬೇರೆ ಬೇರೆ, ಇದು ಅವರ ಖಡಕ್ ಮಾತು. ಇವರ ಬೆಳವಣಿಗೆ ನಿರಂತರವಾಗಿ ಮೇಲುಗೈ ಸಾಧಿಸುತ್ತಾ ನಡೆಯಿತು ವೀಕ್ಷಕರೇ. ಯಾರು ವಿರೋಧಿಗಳೇ ಹುಟ್ಟಲಿಲ್ಲ, ವಿರೋಧ ಮಾಡಿದವರು ಇವರ ಕಾರ್ಯಗಳಿಂದ ಮೆಚ್ಚುಗೆ ಹೊಂದಿ ಇವರ ಪಡೆ ಸೇರಿಕೊಂಡ್ರು ವೀಕ್ಷಕರೇ. ಇದು ಒಂದು ಬಹಳ ಮಹತ್ವದ ಸುದ್ದಿ ನೋಡಿ. ಒಂದು ಬೀದಿ ದೀಪದ ಕಾರಣ ಇಂದು ಬಲಿಷ್ಠ ಪಡೆ ಮೂವತ್ತು ವರ್ಷಗಳಿಂದ ದರ್ಬಾರ್ ನಡೆಸುತ್ತಿರುವುದು ದೇಶಕ್ಕೆ ರಾಜ್ಯಕ್ಕೆ ಗೊತ್ತಿರುವ ವಿಷಯ. ಸಾವಿರಾರು ಕೋಟಿ ಅನುದಾನ ತಂದು ಅನೇಕ ಅಭಿವೃದ್ಧಿ ಕಾರ್ಯ ಮಾಡಿರುವುದು ಅದು ನಿಮಗೆಲ್ಲರಿಗೂ ಗೊತ್ತಿದೆ ವೀಕ್ಷಕರೇ. ಈಗ ಮುಖ್ಯ ವಿಷಯಕ್ಕೆ ಬರೋಣ. ಸತೀಶ್ ಜಾರಕಿಹೊಳಿಯ ಮುಂದಿನ ಪ್ಲ್ಯಾನ್ ಏನು, ಯಾವ ಕಾರ್ಯತಂತ್ರ, ಏನು ಚಾಣಾಕ್ಷ ಬುದ್ಧಿ, ಇದು ಅವರ ಅಂತರಾತ್ಮದ ಧ್ವನಿ ವೀಕ್ಷಕರೇ. ರಾಜ್ಯದ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಯುವಕರ ಪಡೆ ತಯಾರು ಮಾಡುವುದು, ಅಲ್ಲಿ ಬುದ್ಧ ಬಸವ ಅಂಬೇಡ್ಕರ್ ಸಿದ್ಧಾಂತ, ಸಾಮಾಜಿಕವಾಗಿ ಆರ್ಥಿಕವಾಗಿ ನಿರುದ್ಯೋಗಿಗಳ ನಿವಾರಣೆಗಾಗಿ ಸ್ವಚ್ಛ ದಕ್ಷ ಸಮರ್ಥ ಶುದ್ಧ ಪಾರದರ್ಶಕ ಆಡಳಿತದ ಮುಖಾಂತರ ಜನರ ಪ್ರೀತಿ ಪ್ರಶಂಸೆಗೆ ಪಾತ್ರರಾಗುವುದು, ನೇರ ಸತ್ಯದ ನುಡಿಯೊಂದಿಗೆ ಜನರ ಪ್ರೀತಿ ಗಳಿಸಿ ರಾಜ್ಯದಲ್ಲಿಯೇ ಒಂದು ಮಾದರಿ ರಾಜಕಾರಣ, ರಾಷ್ಟ್ರೀಯ ಪಕ್ಷದೊಂದಿಗೆ ಹಿರಿಯರ ಸಿದ್ಧಾಂತದ ಪ್ರಚಾರ ನಡೆಸುವುದು. ಇಲ್ಲಿ ಜಾತ ಧರ್ಮಕ್ಕೆ ಅವಕಾಶವಿಲ್ಲ, ಎಲ್ಲರೂ ಒಂದೇ, ಸಮಾನತೆಯ ಹರಿಕಾರ ಬಾಳುವುದು. ಹಾಗಾದರೆ ರಾಜ್ಯದ ಯುವಕರೇ, ಯುವತಿಯರೇ, ತಡವೇಕೆ, ವಿಳಂಬವೇಕೆ? ತಕ್ಷಣ ಸತೀಶ್ ಜಾರಕಿಹೊಳಿ ಅವರ ಕಚೇರಿ ಮತ್ತು ಆಪ್ತ ಸಿಬ್ಬಂದಿಗೆ ಸಂಪರ್ಕಿಸಿ ಸ್ವಾವಲಂಬನದ ಬದುಕನ್ನು ರೂಪಿಸಿಕೊಳ್ಳಿ. ಒಂದು ದಾಖಲೆ ಮಾಡಿ. ಪ್ರತಿ ಕ್ಷೇತ್ರದಿಂದ ನೂರಾರು ಯುವಕ ಯುವತಿಯರಿಗೆ ಆದ್ಯತೆ ಇದೆ, ಅವಕಾಶವಿದೆ. ವಿಚಾರ ಸಂಕಿರಣ, ಚಿಂತನ ಮಂಥನ ಚರ್ಚೆಗಳ ಮುಖಾಂತರ ಬನ್ನಿ, ಎಲ್ಲರೂ ಕೈಜೋಡಿಸಿ ಇತಿಹಾಸ ಪರಂಪರೆ ಸಾಮ್ರಾಜ್ಯ ನಿರ್ಮಿಸೋಣ. ಇದಕ್ಕೆ ತಮ್ಮ ಮಕ್ಕಳನ್ನು ಸಹಿತ ಸತೀಶ್ ಜಾರಕಿಹೊಳಿ ಅವರು ಜನಸೇವೆಗೆ ಮೀಸಲಿಟ್ಟಿದ್ದು ಆಶ್ಚರ್ಯ ವೀಕ್ಷಕರೇ. ನಿಂತ ಒಬ್ಬ ಮಹಾನ್ ನಾಯಕನ ಈ ಸ್ಟೋರಿ ನೀವು ನೋಡಿದಿರಾ? ಈ ಎಲ್ಲ ಸಹೋದರರು ಗಂಡಾಂತರ ಬಂದಾಗ, ಕೊರೋನಾ ರೋಗ ಬಂದಾಗ ಏನೇನು ಸಹಾಯ ಸಹಕಾರ ಮಾಡಿದರು ಅದನ್ನೆಲ್ಲವನ್ನು ನೀವು ನೋಡಿರ್ಬೋದು. ರಾಜ್ಯದ ಮಸ್ಕಿ ಚುನಾವಣೆಯಲ್ಲಿ ಮಾತನಾಡಲಿಕ್ಕೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ ಎದ್ದು ನಿಂತಾಗ ಜನ ಹೇಗೆ ಕೈ ಮಾಡಿ ಘೋಷಣೆ ಕೂಗಿದ್ದು, ಆ ಅಪಾರ ಜನು ಸಮೂಹ ಅವರ ಅಭಿಮಾನಕ್ಕೆ ಕಾರಣ ಸಾಕ್ಷಿ. ಅದನ್ನು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇಂಥವೆಲ್ಲ ಮಹತ್ವವಾದ ಸುದ್ದಿಯನ್ನು ನೀವು ನಂಬರ್ ಒನ್ ಚಾನಲ್ದಲ್ಲಿ ಮಾತ್ರ ನೋಡಬಹುದು. ಇದೊಂದು ಕಾರ್ಯ ಮಾಡ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ಅವರು. ಈ ಕಾರ್ಯಕ್ಕೆ ಎಲ್ಲರೂ ಕೈ ಜೋಡಿಸಿ, ಯಾಕೆಂದರೆ ಮೂವತ್ತು ಒಂದು ರಾಜ್ಯ ದೇ ಜಿಲ್ಲೆಗಳಲ್ಲಿ ಇದು ಒಂದು ಕಾರ್ಯಾರಂಭ ಆಗುವ ಕಾಲ ಪಕ್ವವಾಗಿದೆ. ಇದರಲ್ಲಿ ಒಂದು ತತ್ವ ಸಿದ್ಧಾಂತ ಅಡಗಿದೆ, ನಮ್ಮ ಸ್ವಾವಲಂಬನ ಬದುಕು ಅಡಗಿದೆ. ನಾವು ಹೇಗೆ ನಮ್ಮ ಯುವಕತನವನ್ನು ನಾವು ಉಪಯೋಗ ಮಾಡ್ಕೋಬೇಕು, ರಾಜ್ಯ ಮತ್ತು ರಾಷ್ಟ್ರಕ್ಕೆ ನಾವು ಏನು ಸಮರ್ಪಣೆ ಮಾಡ್ಕೋಬೇಕು, ಏನು ನಮ್ಮ ಕೊಡುಗೆ ಏನು ಕೊಡಬೇಕು ಅನ್ನೋದೇ ಅವರ ಸಿದ್ಧಾಂತದ ಒಂದು ಅಂತರಾತ್ಮದ ಧ್ವನಿ ಇದೆ ವೀಕ್ಷಕರೇ. ಎಲ್ಲರೂ ಪ್ರತಿ ಜಿಲ್ಲೆಯಿಂದ ನೂರಾರು ಯುವಕ ಯುವತಿಯರು ಅವ್ರ ಜೊತೆ ಕೈ ಜೋಡಿಸಿ, ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಅವರ ಆಪ್ತ ಸಿಬ್ಬಂದಿಯವರ ಜೊತೆ ಸಂಪರ್ಕ ಮಾಡ್ಕೊಳ್ಳಿ. ಅಲ್ಲಿ ಒಂದು ನಿಮಗೆ ಸುವಿಧವಾದ ಒಂದು ಒಳ್ಳೆಯ ಭವಿಷ್ಯ ರೂಪಣೆ ಮಾಡಲಿಕ್ಕೆ ಒಂದು ಸಾಕಾರ ಮೂರ್ತಿಯಾಗಿ ಸತೀಶ್ ಜಾರಕಿಹೊಳಿ ಪಣತೊಟ್ಟು ನಿಂತಿದ್ದಾರೆ. ಬನ್ನಿ ವೀಕ್ಷಕರೇ, ಹಾಗಾದರೆ ಎಲ್ಲರೂ ಕೈ ಜೋಡಿಸಿ ಒಳ್ಳೆಯ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ರಾಜ್ಯ ಮತ್ತು ದೇಶದಲ್ಲಿ ಒಳ್ಳೆಯ ಭವಿಷ್ಯ ರೂಪಣೆ ಮಾಡೋಣ. ಈ ರೂಪಣೆ ಮಾಡುವುದಕ್ಕೋಸ್ಕರ ಇವತ್ತಿನ ಈ ಕಂಪ್ಲೀಟ್ ಸ್ಟೋರಿ ಸರಿಯಾಗಿ ಚೆನ್ನಾಗಿ ನೋಡಿ ವೀಕ್ಷಕರೇ. ಇದನ್ನು ನಿಮ್ಮ ಆತ್ಮೀಯ ಗೆಳೆಯ ಮತ್ತು ಗೆಳತಿಯರಿಗೆ ಶೇರ್ ಮಾಡಿ, ಇದನ್ನು ಲೈಕ್ ಮಾಡಿ, ಎಲ್ಲ ಕಡೆ ಗೊತ್ತಾಗುವಂತೆ ವೈರಲ್ ಮಾಡಿ ವೀಕ್ಷಕರೇ. ಇದು ನಿಮ್ಮ ಚಾನಲ್, ನೀವು ಎಷ್ಟು ಜನ ಇದನ್ನು ಶೇರ್ ಮಾಡ್ತೀರಾ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ತಿಳಿಸ್ತೀರಾ, ಅದು ನಮಗೆ ಸ್ಫೂರ್ತಿಯಾಗುತ್ತೆ. ಇಂಥ ರಾಜ್ಯದಲ್ಲಿ ಇಂತಿಂಥ ವ್ಯಕ್ತಿಗಳು ಒಂದು ಸಣ್ಣ ವಿಷಯವನ್ನು ನೆಪ ಮಾಡಿ ಎಂಥ ತನ್ನ ಶ್ರಮದಿಂದ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಮತ್ತು ರಾಷ್ಟ್ರದ ರಾಜಕಾರಣದಲ್ಲಿ ಗಮನ ಸೆಳೆಯುವಂಥ ಕಾರ್ಯಗಳನ್ನ ಮಾಡಿದ್ದಾರೆ ಅಂದರೆ ನಿಜಕ್ಕೂ ಅದ್ಭುತ ಅಲ್ಲವೇ? ನಾವು ಏಕೆ ಆಗಬಾರ್ದು ವೀಕ್ಷಕರೇ? ಶ್ರಮ ಅನ್ನೋದು ಮುಖ್ಯ. ಕಷ್ಟ ಕಾಲದಿಂದ ಒಂದು ಎತ್ತರಕ್ಕೆ ಬೆಳೆಯಬೇಕಾದ್ರೆ ಇದು ಒಂದು ಮಾದರಿ ಉದಾಹರಣೆ ಇದೆ ಇವತ್ತು ಜಾರಕಿಹೊಳಿ ಸಹೋದರರ ಒಂದು ಇತಿಹಾಸ ಸಾಮ್ರಾಜ್ಯ ವೀಕ್ಷಕರೇ. ಇದು ಮತ್ತೆ ಮಹತ್ವದ ಬೇರೆ ಸಾಮ್ರಾಜ್ಯ ವೀಕ್ಷೆಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.